Dr.Vivek chavadi. ಇವತ್ತು ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಭಾಳ ಜನ ಇದು ವಾಟ್ಸಪ್ ಮೆಸೇಜ್ ಕಳಿಸ್ತಾರೆ, ಈಗ ಶುಗರ್ ಟೆಸ್ಟ್ ಮಾಡಿಸಿ ನನ್ಗೆ ಶುಗರ್ ಬಂದೈತೋ ಇಲ್ಲ ಅಂತಂದು ಕೇಳಕ್ಕೆ ಫೋನ್ ಹಚ್ತಾರೆ. ಸೊ ಅವಾಗ ಅವ್ರಿಗೆ ಹೆಲ್ಪ್ ಆಗಲಿ ಅಂತಂದು ಈ ವಿಡಿಯೋ ಮಾಡಿದ್ನಿ. ಇದ್ರಾಗ ಶುಗರ್ ಅಂತಂದ್ರೆ ಅದು ಬ್ಲಡ್ ಒಳಗೆ ಟೆಸ್ಟ್ ಮಾಡಿಂದ ಗೊತ್ತಾಗುತ್ತೆ. ಇಲ್ಲ ಪೇಷಂಟಿಗೆ ಸಿಮ್ಟಮ್ಸ್ ಇರ್ತಾವೆ. ಸಿಮ್ಟಮ್ಸ್ ಅಂತಂದರೆ ಲಕ್ಷಣ ಇರ್ತಾವೆ. ಲಕ್ಷಣ ಏನಂತಂದ್ರೆ ನೀರಡಿಕೆ ಆಗೋದು, ಭಾಳ ಹಸಿವಾಗೋದು, ಆಮೇಲೆ ತೂಕ ಏನೂ ತ್ರಾಸಿಲ್ದ ಅಥವಾ ನಾವು ಇಂಟೆನ್ಷನಲ್ ಇದು ಮಾಡ್ಲಾರ್ದ ತೂಕ ಕಮ್ಮಿ ಆಗೋದು. ಸೊ ಹಿಂಗೆ ಸಿಮ್ಟಮ್ಸ್ ಇರ್ತಾವೆ. ಅವಾಗ ನಾವು ಬ್ಲಡ್ ಟೆಸ್ಟ್ ಮಾಡ್ತೀವಿ. ಅದ್ರಾಗ ಬ್ಲಡ್ ಟೆಸ್ಟ್ ಬಂದಮೇಲೆ ಅವು ರಿಪೋರ್ಟ್ ನೋಡಿ ನಾವು ಪೇಷಂಟಿಗೆ ಅಥವಾ ಮನುಷ್ಯಾಗ ಶುಗರ್ ಐತೋ ಇಲ್ಲ ಅಂತ ನೋಡೋಕೆ ಇದು ಮಾಡ್ತೀವಿ. ಅದಕ್ಕೆ ಫಸ್ಟ್ ಏನಂತಂದ್ರೆ fasting blood glucose. Fasting blood glucose ಅಂದ್ರೆ ಆ ಮನುಷ್ಯ 8 ತಾಸು ಖಾಲಿ ಹೊಟ್ಟೆಲೇ ಇರಬೇಕು, ಏನೂ ತಿಂದಿರಬಾರ್ದು. ಅವಾಗ ನಾವು ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ. ಅದು ಫಾಸ್ಟಿಂಗ್ ಬ್ಲಡ್ ಗ್ಲೂಕೋಸ್ ಅಂತೀವಿ. ಅದು 126ಕ್ಕಿಂತ ಜಾಸ್ತಿ ಇತ್ತಂತಂದ್ರೆ, ಮಿಲಿಗ್ರಾಮ್ ಪರ್ DL ಇತ್ತಂದ್ರೆ ಅದು ಒಂದು criteria. Next post prandial. Post prandial ಊಟ ಆಗಿಂದ ಅಥವಾ 75 ಗ್ರಾಮ್ ಶುಗರ್ ತೊಗೊಂಡು 2 ತಾಸಾಗಿನ ಟೆಸ್ಟ್ ಮಾಡಿದಾಗ ಆ ಶುಗರ್ 200ಕ್ಕಿಂತ ಜಾಸ್ತಿ ಇತ್ತು, 200 ಮಿಲಿಗ್ರಾಮ್ ಪರ್ DLಗಿಂತ ಜಾಸ್ತಿ ಇತ್ತು. ಮೂರನೇದು ಏನಂತಂದರೆ ಇನ್ನೊಂದು ಟೆಸ್ಟ್ ಮಾಡ್ತೀವಿ, HbA1c test ಅಂತಂದು. ಅದ್ರಾಗ ಲೆವೆಲ್ 6.5%ಕ್ಕಿಂತ ಜಾಸ್ತಿ ಇತ್ತಂದ್ರೆ ಶುಗರ್ ಐತಂತ ಡಯಾಗ್ನೋಸ್ ಮಾಡ್ತೀವಿ. ಆಮೇಲೆ ಮೊದ್ಲು ಹೇಳ್ದಂಗೆ ಲಕ್ಷಣ ಅಂದ್ರೆ ನೀರಡಿಕೆ ಆಗೋದು, ಕಾಲು ಮಡಿ ಜಾಸ್ತಿ ಹೋಗೋದು, ತೂಕ ಕಮ್ಮಿ ಆಗೋದು. ಅದ್ರ ಜೊತೆ ಇಫ್ ನಾವು ರ್ಯಾಂಡಮ್ ಹಿಂಗೆ ಸುಮ್ಮನೆ ಬಂದಾಗ ಟೆಸ್ಟ್ ಮಾಡ್ತೀವಿ. ರ್ಯಾಂಡಮ್ ಅಂದ್ರೆ ಯಾವಾಗಾರ ಬಂದಾಗ ಹಿಂಗೆ ಶುಗರ್ ಟೆಸ್ಟ್ ಮಾಡಿದಾಗ ಅದಕ್ಕೆ ರ್ಯಾಂಡಮ್ ಬ್ಲಡ್ ಗ್ಲೂಕೋಸ್ ಅಂತೀವಿ. ಅದು 200ಕ್ಕಿಂತ ಜಾಸ್ತಿ ಇತ್ತಂದ್ರೆ ಅದಕ್ಕೆ ರ್ಯಾಂಡಮ್ ಬ್ಲಡ್ ಗ್ಲೂಕೋಸ್ ಅಂತೀವಿ. ಸೊ ಇವು ಕ್ರೈಟೇರಿಯಾ ನಾವು ಯೂಸ್ ಮಾಡ್ತೀವಿ ಶುಗರ್ ಐತೋ ಇಲ್ಲ ಅಂತ ಗೊತ್ತಿಡಕ್ಕೆ. Thank you.